ಶುದ್ಧ ಕುಡಿಯುವ ನೀರಿನ ಘಟಕಗಳು ಉದ್ಘಾಟಿಸಿದ ಸಚಿವ ಎಂ ಸಿ ಸುಧಾಕರ್, ರಾಜ್ಯ ಸರ್ಕಾರದ ಪಾಲು ಶೇಕಡ .55, ಕೇಂದ್ರ ಸರ್ಕಾರದ ಪಾಲು ಶೇಕಡ .45. ಕೆಲವರು ಇದು ಕೇಂದ್ರ ಸರ್ಕಾರ ಯೋಜನೆ ಎಂದು ಬಡಾಯಿ ಕೊಚ್ಚಿಕೊಳ್ಳುತ್ತಾರೆ. ಮನೆ ಮನೆಗೂ ನಲ್ಲಿ ಮೂಲಕ ನೀರು ಪೂರೈಸುವ ಜಲಜೀವನ್ ಮಿಷನ್ ಯೋಜನೆಯಲ್ಲಿ ರಾಜ್ಯ ಸರ್ಕಾರದ ಪಾಲು ಶೇಕಡ .55, ಕೇಂದ್ರ ಸರ್ಕಾರದ ಪಾಲು ಶೇಕಡ .45. ಕೆಲವರು ಇದು ಕೇಂದ್ರ ಸರ್ಕಾರ ಯೋಜನೆ ಎಂದು ಬಡಾಯಿ ಕೊಚ್ಚಿಕೊಳ್ಳುತ್ತಾರೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾ.ಎಂ.ಸಿ. ಸುಧಾಕರ್ ಹೇಳಿದರು. ತಾಲ್ಲೂಕಿನ ಕೈವಾರ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಜಲಜೀವನ್ ಮಿಷನ್ ಯೋಜನೆ ರೂಪಿಸಿದಾಗ ಕೇಂದ್ರದ ಪಾಲು ಶೇಕಡ .45, ರಾಜ್ಯ ಸರ್ಕಾರದ ಪಾಲು ತಲಾ ಶೇಕಡ .45, ಉಳಿದ ಶೇಕಡ .10 ರಷ್ಟು ಪಾಲನ್ನು ಆಯಾ ಗ್ರಾಮಗಳ ಸಮುದಾಯ ನೀಡಬೇಕಾಗಿತ್ತು. ಸಮುದಾಯದ ಪಾಲು ಶೇಕಡ .10 ರಷ್ಟನ್ನು ಬಹುತೇಕ ಗ್ರಾಮಗಳಲ್ಲಿ ಕೊಡಲು ಮುಂದೆ ಬರಲಿಲ್ಲ. ಹಾಗಾಗಿ ಸಮುದಾಯದ ಶೇಕಡ .10 ರಷ್ಟನ್ನು ರಾಜ್ಯ ಸರ್ಕಾರವೇ ಭರಿಸುತ್ತಿದೆ. ಪ್ರಸ್ತುತ ರಾಜ್ಯ ಸರ್ಕಾರ ಶೇಕಡ .55 ಮತ್ತು ಕೇಂದ್ರ ಸರ್ಕಾರ ಶೇಕಡ .45 ರಷ್ಟು ಅನುದಾನವನ್ನು ನೀಡುತ್ತಿವೆ ಎಂದರು. ಜಿಲ್ಲೆಯಲ್ಲಿ ಸುಮಾರು 1600ಕ್ಕೂ ಹೆಚ್ಚಿನ ಗ್ರಾಮಗಳಲ್ಲಿ ಕೇವಲ 300ರಿಂದ 350 ಗ್ರಾಮಗಳಲ್ಲಿ ಮಾತ್ರ ಜಲಜೀವನ್ ಮಿಷನ್ ಯೋಜನೆಯ ಪ್ರಕ್ರಿಯೆ ಆರಂಭವಾಗಿತ್ತು. ವಿಧಾನಸಭೆ ಚುನಾವಣೆಯ ಮೊದಲು ಯೋಜನೆಯ ಕಾಮಗಾರಿ ಕೈಗೊಳ್ಳಲು ಗುತ್ತಿಗೆದಾರರು ಹಿಂದೇಟು ಹಾಕುತ್ತಿದ್ದರು. ಚುನಾವಣೆಯ ನಂತರ ನಾನು ಜಿಲ್ಲಾ ಕೇಂದ್ರದಲ್ಲಿ ಗುತ್ತಿಗೆದಾರರ ಸಭೆಯನ್ನು ಕರೆದು ಚರ್ಚೆ ನಡೆಸಿದೆ. ಗುತ್ತಿಗೆದಾರರಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳುವುದಾಗಿ ಭರವಸೆ ನೀಡಿದ್ದೇನೆ ಎಂದು ತಿಳಿಸಿದರು.
ನೀರು ಅದಕ್ಕೆ ಬಿಡದಿರ ಕೆಲವು ಕಡೆ ಬಿರುಕು ಬಂದಿರತಕ್ಕಂಥದ್ದು ಆಗಿದೆ. ಈಗ ಜಲ್ ಜೀವನ್ ಮಿಷನ್ ಅಲ್ಲಿ ಕೆಲವೆಲ್ಲ ತಂದುಕೊಳ್ತಾ ಇದ್ದಾರೆ. ಬಹಳ ಜನ ಹೇಳ್ತಾರೆ ಜಲ್ ಜೀವನ್ ಮಿಷನ್ ಮನೆ ಮನೆಗೆ ನಲ್ಲಿಗೆ ನೀರು ಕೊಡ್ತಾ ಇದೀವಿ ಅಂತ ಹೇಳಿ, ನಾವು ಕೇಂದ್ರ ಸರ್ಕಾರ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರದ ಭಾಗ ಕೇವಲ 45%, ರಾಜ್ಯ ಸರ್ಕಾರದ ಭಾಗ 45% ಇತ್ತು. 10% ಸಮಾಜದ ಅಂದ್ರೆ ಗ್ರಾಮ ಪಂಚಾಯತಿ ಸಮಾಜದ ವಂತಿಕೆ, ಅಂದ್ರೆ ಆ ಭಾಗದಲ್ಲಿರ್ತಕ್ಕಂಥ ಆ ಗ್ರಾಮದ ಜನರ ವಂತಿಕೆ ಇತ್ತು. ಆದ್ರೆ ಯಾರು ಗ್ರಾಮ ಪಂಚಾಯತಿಗಳಲ್ಲಿ ಯಾರು 10% ಕೊಡ್ಲಿಲ್ಲ. ಯೋಜನೆ ಏನು ತ್ವರಿತಗತಿಯಲ್ಲಿ ಆಗ್ಬೇಕಿತ್ತು, ಆಗ್ಲಿಲ್ಲ. ನಮ್ಮ ಉದಾಹರಣೆಗೆ ನಮ್ಮ ಚಿಕ್ಕಬಳ್ಳಾಪುರ ನಮ್ಮ ಜಿಲ್ಲೆಯಲ್ಲಿ 1600ಕ್ಕಿಂತ ಹೆಚ್ಚು ಗ್ರಾಮಗಳಲ್ಲಿ ಈ ಯೋಜನೆ ಅನುಷ್ಠಾನ ಆಗ್ಬೇಕಾಗಿತ್ತು. ಕೇವಲ 300-350 ಗ್ರಾಮಗಳು ಮಾತ್ರ ಪ್ರಾರಂಭ ಆಗಿತ್ತು ಚುನಾವಣೆ ಮುಂಚಿತವಾಗಿ. ಆದ್ರೆ ನಾವು ಸರ್ಕಾರ ಬಂದ ಮೇಲೆ ನಾನು ಈ ಯೋಜನೆ ಅನುಷ್ಠಾನ ಆಗ್ಲೇಬೇಕು ಅಂತ ಹೇಳಿ ಗುತ್ತಿಗೆದಾರನೆಲ್ಲರನ್ನು ಸಭೆ ಕರೆದು ನೀವು ಯಾವುದೇ ರೀತಿ ಅಂಜಬೇಡಿ, ಯಾವುದೇ ರೀತಿ ನಿಮ್ಗೆ ತೊಂದರೆ ಆಗಲ್ಲ ಅಂತ ಭರವಸೆ ಕೊಟ್ಟು, ಅದೇ ಸಮಯಕ್ಕೆ ನಮ್ಮ ಮಂತ್ರಿಗಳು ಪ್ರಿಯಾಂಕ್ ಖರ್ಗೆ ಅವರು ಏನು 10% ಸಮಾಜದ ವಂತಿಕೆ ಇತ್ತು ಅದು ಕೂಡ ನಮ್ಮ ಸರ್ಕಾರನೇ ಭರಿಸತ್ತೆ ಅಂತ ಹೇಳಿ ತೀರ್ಮಾನ ಮಾಡಿದಾಗ ಗುತ್ತಿಗೆದಾರರು ಧೈರ್ಯವಾಗಿ ಮುಂದೆ ಬಂದ್ರು. ಈಗ 99% ಇವತ್ತು ನಮ್ಮ ಜಿಲ್ಲೆ ಮತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಎಲ್ಲ ಆಗಿದೆ. ಪೈಪ್ಗಳ ಗುಣಮಟ್ಟ ಟೆಸ್ಟ್ ಮಾಡಲಿಕ್ಕೆ ಸಿಪೆಟ್ ಅಂತಕ್ಕಂಥ ಒಂದು ಸಂಸ್ಥೆ ಅವರು ಇವತ್ತು ಅದು ಟೆಸ್ಟಿಂಗ್ ಮಾಡಿ ಆ ಪೈಪು ಗುಣಮಟ್ಟ ಸರ್ಟಿಫಿಕೇಟ್ ಮಾಡೋದಕ್ಕೆ ತಡ ಆಗ್ತಾ ಇದೆ. ಅದಕ್ಕೆ ಕೆಲವು ಗ್ರಾಮಗಳಲ್ಲಿ ಟೆಂಡರ್ ಆಗಿ ಕೆಲಸ ಶುರುವಾಗಿಲ್ಲ. ಇನ್ನು ಒಂದೆರಡು ಗ್ರಾಮದ ಮಾತ್ರ ರೀಟೆಂಡರ್ ಆಗ್ತಾ ಇದೆ ಇಡೀ ಜಿಲ್ಲೆಯಲ್ಲಿ. ಒಂದು ಬಹುಶಃ 4 ಗ್ರಾಮ ಇರ್ಬೋದು. ಇದು ಸರ್ಕಾರ ಮುಂದೆ ಬಂದು ಇವತ್ತು 55% ರಾಜ್ಯ ಸರ್ಕಾರದ ಪಾಲು. ಆದ್ರೆ ಕೆಲವರು ಎಲ್ಲ ನಾವೇ ಮಾಡ್ಬಿಟ್ಟಿದ್ದೀವಿ, ನಮ್ಮಿಂದನೇ ಆಯ್ತು ಅಂತ ಖಂಡಿತ ಸಾಧ್ಯ ಇಲ್ಲ. ಅದರಿಂದ ಇದು ವಿಷಯ ನಿಮಗೆ ಗಮನದಲ್ಲಿರ್ಲಿ. ಕುಡಿಯೋ ನೀರಿನ ಘಟಕಗಳ ಬಗ್ಗೆ ಹೇಳ್ಬೇಕಾದ್ರೆ ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು 330-40 ಹಳ್ಳಿಗಳಕ್ಕಿಂತ ಜಾಸ್ತಿ ಇದಾವೆ. ಯಾಕಂದ್ರೆ ನಮ್ಮಲ್ಲಿ ಸಣ್ಣ ಗ್ರಾಮಗಳು ಜಾಸ್ತಿ. ಚಿಂತಾಮಣಿ ತಾಲೂಕು ವಿಧಾನಸಭಾ ಕ್ಷೇತ್ರದಲ್ಲಿ ತಾಲೂಕಿನಲ್ಲಿ 400 ಚಿಲ್ಲರೆ ಗ್ರಾಮ ಇದೆ. ಚಿಲ್ಕಲೇರು ಹೋಬಳಿ ಬಿಟ್ಟು ಚಿಲ್ಕನೇರು ಹೋಬಳಿ ಬಿಟ್ರೆ 330 ಚಿಲ್ಲರೆ ಗ್ರಾಮಗಳಿದಾವೆ. ಇವತ್ತು ನಮ್ಮಲ್ಲಿ ಇದ್ದಿದ್ದು ಕೇವಲ 65ರಿಂದ 70 ಗ್ರಾಮಗಳಲ್ಲಿ ಮಾತ್ರ ಫಿಲ್ಟರ್ ಇತ್ತು. ಅದು ಕೂಡ ನನಗೆ ನೆನಪಿದೆ, 2012-13ರಲ್ಲಿ ಅವಾಗ ನಮ್ಮ ತಾಲೂಕಿಗೆ 7 ಅಥವಾ 8 ಫಿಲ್ಟರ್ ಕೊಟ್ಟರು. ಅವಾಗ ಸರ್ಕಾರದಲ್ಲಿ ನಾನು ಮಂತ್ರಿ, ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಅವಾಗ ನಾವು ತಳವಾರಕ್ಕೆ ಕೈವಾರಕ್ಕೆ ಒಂದೊಂದು ಅವತ್ತು ಅವಾಗ ಕೊಟ್ವಿ. ಅದು ಕರೆಂಟ್ ಕೊಡ್ಸೋದೇ ದೊಡ್ಡ ಸಾಹಸ ಆಯ್ತು, ದೊಡ್ಡ ಸಮಸ್ಯೆ ಆಯ್ತು, ಬಹಳ ದಿವಸ ಪೆಂಡಿಂಗ್ ಆಯ್ತು ಅದು. ಇವೆಲ್ಲ ನಾವು ಅವತ್ತು, ಯಾಕಂದ್ರೆ ಬ್ಲೂ ಕಲರ್ ಶೀಟ್ ಹಾಕಿ ಮಾಡಿದ್ದದು ಮಂಜಣ್ಣ, ಬ್ಲೂ ಕಲರ್ ಶೀಟ್ ಹಾಕಿ ಮಾಡಿಸಿದವರು 3ರಿಂದ 18ರಲ್ಲಿ HK Patil ಸಾಹೇಬರು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಇದ್ದಾಗ ಅವಾಗ ಒಂದಷ್ಟು ಅವರು ಸರ್ಕಾರದಿಂದಾನೇ ಎಲ್ಲೆಲ್ಲಿ ಫ್ಲೋರೈಡ್ ಅಂಶ ಜಾಸ್ತಿ ಇದೆ ಅಂತ ಹೇಳಿ ಅದನ್ನ ಐಡೆಂಟಿಫೈ ಮಾಡಿ ಅಲ್ಲಿ ಮಾತ್ರ ಕೊಡೋದಕ್ಕೆ ಸರ್ಕಾರ ಕೊಡ್ತು. ಮಧ್ಯದಲ್ಲಿ ಕೆಲವರು CSR fund ಅಲ್ಲೂ ಕೆಲವಾಯ್ತು. ಆದ್ರೆ ನಮ್ಮ ತಾಲೂಕಲ್ಲಿ ಇದ್ದಿದ್ದು ಬರೀ ಅಷ್ಟೇ. ನಾನು ಈಗ ಮಂತ್ರಿ ಆದ್ಮೇಲೆ, ಈಗ ಶಾಸಕನಾದ್ಮೇಲೆ, ಆಯ್ಕೆ ಆದ್ಮೇಲೆ ನಾನು ಎಷ್ಟು ಗ್ರಾಮಗಳಲ್ಲಿ ಇಲ್ಲ ಅಂತ ಹೇಳಿದಾಗ ಸುಮಾರು 240-50 ಗ್ರಾಮದಲ್ಲಿ ಇಲ್ಲ ಅಂತ ಹೇಳಿ ನನಗೆ ಪಟ್ಟಿ ಕೊಟ್ರು. ಆಗ ನಾವು ಇದನ್ನ ಏನಾದ್ರೂ ಮಾಡಿ ಇದನ್ನ ಎಲ್ಲಾ ಗ್ರಾಮಗಳು ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ನಾವು ಪ್ರಾರಂಭದಲ್ಲಿ ಒಂದು ಸಂಸ್ಥೆಯವರು ನನ್ನ ಹತ್ರ ಬಂದ್ರು, ಸರ್ ನಾವು ಫಿಲ್ಟರ್, ನಾನು ಹೇಳಿದೆ ಹಿಂಗ್ ಬಂದಾಗ ಏನ್ ಮಾಡ್ಬೋದು ಸರ್, ನಾವೇನೋ ಸಹಾಯ ಮಾಡ್ಬೇಕು ಅಂತ. ಇಲ್ಲ ನಮ್ಗೆ ಫಿಲ್ಟರ್ ಮಾಡ್ಕೊಡಿ ಅಂತ ಕೇಳಿದೆ. ಇದು ಇಂಡೋ MIM ಅಂತಕ್ಕಂಥ ಸಂಸ್ಥೆಯವರು ಬಂದ್ರು. ಪ್ರಾರಂಭದಲ್ಲಿ 4 ತಗೊಂಡ್ವಿ. ಒಂದು ಕೇತ್ನಾಯಕನಹಳ್ಳಿ ಒಂದು, ಸುನುಗುಟ್ಟೆ ಒಂದು, ಮತ್ತು ಕೈವಾರ ಒಂದು, ಬ್ಯಾಲಹಳ್ಳಿ ಒಂದು, 4 ಗ್ರಾಮಗಳು ತಗೊಂಡ್ವಿ. ಆದ್ರೆ ನಾವು ಅಲ್ಲಿಗೆ ನಿಲ್ಲಿಲ್ಲ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅನುದಾನ ಬಂತು. ಇವತ್ತೇನು ಸಮಿತಿಗಳಿಲ್ಲ. ಅದರಲ್ಲಿ ನಾವು ಸುಮಾರು 9 ಅದು ಡಿಸೈನೇ ಬೇರೆ ಇದೆ. ಇವತ್ತು ನಾವು ಕದ್ರಾಪುರಕ್ಕೆ ಹೋಗ್ತಾ ಇದೀವಿ, ನೀವು ನೋಡಿ. ಅದು ನಾವು ಇದಕ್ಕೂ ಹೇಳಿದ್ವಿ, ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಗಿ ಸ್ವಲ್ಪ ಕಾಂಟ್ರಾಕ್ಟರ್ ಯಾರೋ ಒಬ್ರು ಇವರು ಮಾಡೋರು ಚೇಂಜ್ ಆಗ್ಬಿಟ್ಟು ಇವರು ಈ ರೀತಿ ಮಾಡಿಲ್ಲ, ಎಲ್ಲ ಪೂರ್ತಿ ಗ್ಲಾಸ್ ತರ ಮಾಡಿ ಅದಕ್ಕೆ ನಾವೇ ಒಂದು ಡಿಸೈನ್ ಮಾಡಿಸಿದ್ವಿ, ನಾವು ಯಾವ ರೀತಿ ಇರಬೇಕು ಅಂತ ಹೇಳಿ ಆ ಒಂದು ಇದು. ಅದನ್ನ ಇವತ್ತು 9 ರೆಡಿ ಆಗ್ತಾ ಇದೆ.
DMFT district mining fund ಇದೇನಿದೆ, ಆ ಫಂಡ್ ಅಲ್ಲಿ ಸುಮಾರು 1 ಕೋಟಿ ರೂಪಾಯಿ ಹಾಕ್ಸಿದ್ದೀನಿ. 13 ಗ್ರಾಮಗಳು ಒಂದು ಯೂನಿಟ್ಗೆ 7.5 ಲಕ್ಷ ಅಂತ ಹೇಳ್ಬಿಟ್ಟು ನಾವು ಅದನ್ನ ಫಿಕ್ಸ್ ಮಾಡಿ ಅದು 2000 ಲೀಟ್ರು ಟ್ಯಾಂಕ್ ಕೆಪಾಸಿಟಿ, ಅದನ್ನ ಸುಮಾರು 13 ಅದು ಸದ್ಯದಲ್ಲಿ ಅದನ್ನ ನಾವು ಕಾಮಗಾರಿಗೆ ಚಾಲನೆ ಮಾಡ್ತೀವಿ. ನಂತರ ಈಗ ಇದಿಷ್ಟು ಆದ್ಮೇಲೆ ಈಗ ಒಟ್ಟು ನಿಮ್ಗೆ ಹೇಳಿದೆ ಲೆಕ್ಕ 13 1 9 22 22 1 4 26 ಬರೀ ಇಷ್ಟು ಒಂದು ವರ್ಷದಲ್ಲಿ ಆಗಿದೆ. ಜೊತೆಗೆ ಈಗ ತಾಲೂಕ್ ಪಂಚಾಯತಿ ಅನುದಾನದಲ್ಲೇ ನಾವು ಮತ್ತೆ ಒಂದು 9 ಫಿಲ್ಟರ್ಗಳನ್ನ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದೀವಿ. ಇನ್ನಷ್ಟು ಪ್ರಯತ್ನ ಮಾಡ್ತಾ ಇದೀವಿ. ಯಾಕಂದ್ರೆ ಯಾವುದೇ ಊರಿಗೆ ಹೋಗ್ಲಿ ಈಗ ನಮಗ್ ಬೇಕು ವಾಟರ್ ಫಿಲ್ಟರ್, ನಮಗ್ ಬೇಕು ವಾಟರ್ ಫಿಲ್ಟರ್. ಇವತ್ತು ಬೇರೆ ಊರುಗಳಿಗೆ ಹೋಗಿ ತಗೊಂಡ್ಬರುವಂತ ಪರಿಸ್ಥಿತಿ ಆಗಿದೆ. ಬಹಳಷ್ಟು ಇವತ್ತು ಜನರ ಬೇಡಿಕೆ ಇದೆ. ಅದಕ್ಕೆ ನಾನು ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ಎಲ್ಲಾ ಊರಿಗೂ ನಾನು ಮಾಡ್ಕೊಡ್ತೀನಿ. 4 ವರ್ಷ ಈಗ 3.75 ವರ್ಷ ನಮಗಿನ್ನ ಅವಧಿ ಇದೆ. ದಯವಿಟ್ಟು ನಾನು ಎಲ್ಲಾರು ಯಾರು ನನ್ನ ಹತ್ರ ಏನಕ್ಕಾದ್ರೂ ಬಂದ್ರು ಕೂಡ ಅವ್ರಿಗೆ ಯಾರಾದ್ರೂ ಸಂಸ್ಥೆಯವರು ಮತ್ತೊಂದು ಬಂದ್ರೆ ಏನಾದ್ರೂ ನಮ್ಗೆ ತಾಲೂಕಿಗೆ ಮಾಡಿ ಅಂತ ನಾನು ಎಲ್ಲರ ಹತ್ರ ಕೇಳ್ತಾ ಇದ್ದೀನಿ. ಫಸ್ಟ್ ಆಪ್ಷನ್ ಕೊಡೋದೇ ಫಿಲ್ಟರ್ ಮಾಡ್ಕೊಡಿ ಅಂತ. ಬಹಳಷ್ಟು ಜನ ಕೇಳಿದೆ, ಕೆಲವರು ನಾವು ಫಿಲ್ಟರ್ ಮಾಡಲ್ಲ ಬೇರೆ ಏನೋ ಮಾಡ್ತೀವಿ ಅಂದ್ರು. ಈಗ ಉದಾಹರಣೆಗೆ ರೋಟರಿ ಕ್ಲಬ್ ಅವ್ರು ಬಂದ್ರು, ನಮ್ಮ ಸ್ನೇಹಿತರು ಕೆಲವರು ಬಂದು ನನ್ನ ಹತ್ರ ಮಾತಾಡಿದ್ರು. ನಾನು ಇವತ್ತು ಸ್ಮಾರ್ಟ್ ಕ್ಲಾಸ್ ರೂಮ್ ಮಾಡಿಸ್ಕೊಟ್ಟೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿನ ವ್ಯಾಪ್ತಿಯಲ್ಲಿ ತಾವು ಹೋಗಿ ಇವತ್ತು ಇಲ್ಲಿ ಪ್ರೌಢಶಾಲೆಯಲ್ಲಿ ನೋಡ್ಬೋದು, ತಳಗವಾರದಲ್ಲಿ ನೋಡ್ಬೋದು. ಸ್ಮಾರ್ಟ್ ಟಿವಿ ಕೊಟ್ಟಿದ್ದೀವಿ ಸುಮಾರು 1 ಲಕ್ಷ.